ದರ್ಶನ್ ಪುಟ್ಟಣ್ಣಯ್ಯ ಅವರು.
ಧನ್ಯವಾದಗಳು ಅಧ್ಯಕ್ಷ ಈ ಅವಕಾಶಕ್ಕೆ. ದಿಲ್ಲಿ ಚಲೋ ಚಳುವಳಿಯಲ್ಲಿ ಭಾಗವಹಿಸಕ್ಕೋಸ್ಕರ ಭಾರತಾದ್ಯಂತ ಇನ್ನೂರಕ್ಕೂ ಹೆಚ್ಚು ಸಂಘಟನೆಗಳು ದೆಲ್ಲಿಗೆ ಹೋಗ್ತಾ ಇದ್ವು. ಅದರಲ್ಲಿ ಕರ್ನಾಟಕದಿಂದನೂ ಎಪ್ಪತ್ತು ಜನ ರೈತ ರೈತರು ಟ್ರೈನ್ ಮೂಲಕ ಪ್ರ ಪ್ರಯಾಣ ಮಾಡ್ತಾ ಇದ್ರು. ಅವರನ್ನ ಸೋಮವಾರ ಭೋಪಾಲದಲ್ಲಿ ಬಂಧಿಸಿ ಇಟ್ಟಿದ್ದಾರೆ. ಇವತ್ತು ಇವತ್ತಿನ ನ್ಯೂಸ್ ಪ್ರಕಾರ ಉಜ್ಜಯಿನಿಗೆ ಮೂವ್ ಮಾಡಿದ್ದಾರೆ. ಇಲ್ಲಿ ಕೇಳ್ಕೊಳ್ಳೋದು ಏನಂದ್ರೆ, ಈ ರೈತರೆಲ್ಲರೂ ದೆಹಲಿಗೆ ಅವ್ರದೇ ಆದಂತ ಪ್ರಮುಖ ಬೇಡಿಕೆಗಳು ಇಟ್ಕೊಂಡು ಹೋರಾಟಕ್ಕೋಸ್ಕರ ಅಲ್ಲಿ ತೆರಳ್ತಾ ಇದ್ರು. ನಿಮ್ಮ ಮೂಲಕ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ಳೋದೇನಂದ್ರೆ, ಈ ಎಪ್ಪತ್ತು ಜನರಲ್ಲಿ ಎಪ್ಪತ್ತು ಜನ ಮೊದಲನೇದಾಗಿ ಈ ಈ ಒಂದು ಬಂಧಿಸಿರೋದನ್ನ ಖಂಡಿಸ್ತೀನಿ. ಎರಡನೇದು, ಸರ್ಕಾರದವರು ಇಮಿಡಿಯೇಟ್ ಆಗಿ ಅವರನ್ನ ಕರೆತರಕ್ಕೆ ಏನ್ ಏನ್ ಮಾಡ್ಬೇಕು ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ಎಪ್ಪತ್ತು ಜನದಲ್ಲಿ ಇಪ್ಪತ್ತೈದು ಜನ ಮಹಿಳೆಯರು ಇದ್ದಾರೆ. ಧನ್ಯವಾದಗಳು.
ಮಾನ್ಯ ಸಭಾಧ್ಯಕ್ಷರೇ, ಯಾವುದೇ ಸಾಮಾಜಿಕ ಚಳುವಳಿಯನ್ನ ಸಂವೈಧಾನಿಕವಾಗಿರ್ತಕ್ಕಂಥ ಹಕ್ಕುಗಳನ್ನು ಹತ್ತಿರ್ತಕ್ಕಂಥ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಮಾಡ್ತಕ್ಕಂಥದ್ದು ಸ ಕಾನೂನಾತ್ಮಕವಾಗಿ ಸಂವೈಧಾನಿಕವಾಗಿ ಸರಿಯಾದ ಕ್ರಮ ಅಲ್ಲ. ಆದರೆ ಅವರು ಏನು ಅಲ್ಲಿ ಹೋಗಿದ್ದಾರೆ ಪ್ರತಿಭಟನೆ ಮಾಡೋಕ್ಕೆ, ಅವರ ಹಕ್ಕುಗಳನ್ನ ಅವರ ಬೇಡಿಕೆಗಳನ್ನ ಮಂಡನೆ ಮಾಡೋಕ್ಕೆ ಅಲ್ಲಿ ಅವರನ್ನ ಬಂಧಿಸಿದ್ರು, ನಂತರ ಬಿಡುಗಡೆ ಮಾಡಿರ್ಬೋದು ಮತ್ತು ಚಳುವಳಿಗೆ ಹೋಗಿದ್ದಾರೆ. ಅವರು ಸೇಫಾಗಿ ಕರ್ಕೊಂಬರಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಸರ್ಕಾರದ ಗಮನವನ್ನ ಸೆಳೆದಿದ್ದಾರೆ. ಆ, ಸಂಬಂಧಪಟ್ಟಂತ ಗೃಹ ಮಂತ್ರಿಗಳು ಅಥವಾ ಮುಖ್ಯಮಂತ್ರಿಗಳು ಬಂದಾಗ ಗಮನ ಸೆಳೆದು ನಮ್ಮ ರೈತರು ಸುರಕ್ಷಿತವಾಗಿ ವಾಪಸ್ ಬರೋದಕ್ಕೆ ಏನ್ ಮಾಡಕ್ ಸಾಧ್ಯ ಇದೆ, ನಮ್ಮ ಸರ್ಕಾರ ಕ್ರಮ ಕೈಗೊಳ್ಳುತ್ತೆ ಅಂತ ಹೇಳಿ ಮಾನ್ಯ ಸದಸ್ಯರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈಗ ದೆಹಲಿಗೆ ರೈತ ಹೊರಟದ್ದು ಮಧ್ಯಪ್ರದೇಶ ಸರ್ಕಾರವನ್ನು ಬಂಧಿಸಿದೆ. ತತ್ಕ್ಷಣ ಮಧ್ಯಪ್ರದೇಶ ಸರ್ಕಾರಕ್ಕೆ ನಮ್ಮ ಸರ್ಕಾರ ಮಾತಾಡಿಕೊಂಡು ಅವರನ್ನು ಬಿಡುಗಡೆ ಮಾಡೋ ಕೆಲಸ ಮಾಡಿಸಬೇಕು.